ಅಂಬೇಡ್ಕರ್ ಅವರು ಸ್ಪರ್ಶ, ಅಸ್ಪರ್ಶ, ಎ ಮತ್ತು ಬಿ ಮತ್ತು ಸಿ ಸಂವಿಧಾನದಲ್ಲಿ ಬಂದಿದ್ರ ನಾಚಿಕೆ ಆಗಬೇಕು ಈ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಬಂಧುಗಳೇ, ಎಲ್ಲಿ ಇಲ್ಲ. ಇದನ್ನ ಯಾವುದೋ ಒಂದು ಸಮಾಜಕ್ಕೆ ಖುಷಿ ಪಡಿಸಲು, ಒಬ್ಬೊಬ್ಬರಿಗೆ ಯಾವ ಸಮಾಜದ ಮೇಲೆ ನಮ್ಗೆ ಅಸೂಯೆ ಇಲ್ಲ, ಬಂಜಾರಗಳಿಗೆ, ಬೋಯಿಗಳಿಗೆ, ಕೊತ್ತರಿಗೆ ನಮಗೆಲ್ಲ ಸಮಾಜದ ಬಗ್ಗೆ ಗೌರವ ಇದೆ. ಆದ್ರೆ ಈ ಹಲ್ಕ ಕೆಲಸ ಇವತ್ತಿನ ದಿವಸ ಸಿದ್ದರಾಮಯ್ಯನವರು ಮಾಡಿದಾರಲ್ಲ, ಇದನ್ನ ನಾವು ಖಂಡಿಸ್ತೇವೆ. ಬಂಧುಗಳೇ, ನಾವೆಲ್ಲ ಶಾಸಕರು ಸೇರಿ, ವಿಧಾನ ಪರಿಷತ್ ಸದಸ್ಯರು ಸೇರಿ ಮಾನ್ಯ ಸಿದ್ದರಾಮಯ್ಯನವರ ಹತ್ರ ಹೋದ್ವಿ. ಸರ್, ಇದು ಒಳ ಮೀಸಲಾತಿಯಲ್ಲಿ ಇದು ಸರಿಯಲ್ಲ, ನೀವೇನು ಘೋಷಣೆ ಮಾಡ್ತಾ ಇದ್ದೀರಿ ಸರಿಯಲ್ಲ, ಇದು ಐದು ಪರ್ಸೆಂಟ್ ಘೋಷಣೆ ಮಾಡಿದ್ರಿ ಇದು ಕೂಡ ಸರಿಯಲ್ಲ, ಐವತ್ತೊಂಬತ್ತು ಜಾತಿಗಳನ್ನ ಸೇರಿ ನಮ್ಮನ್ನ ಐದು ಪರ್ಸೆಂಟ್ ಅಂತೇಳಿ ಮಾಡಿದಿರಲ್ಲ, ಇದು ಸರಿಯಲ್ಲ ಅಂತ ಹೇಳಿ ನಾವು ಹೇಳಿದ್ದೇವೆ. ಆದ್ರೂ ಕೂಡ ನಮ್ಮ ಹೇಳಿದ ಮಾತಿಗೆ, ನಮ್ಮ ಶಾಸಕರ ಮಾತಿಗೆ ಬೆಲೆ ಕೊಡಲಿಲ್ಲ. ಬಂಧುಗಳೇ, ನಾವೆಲ್ಲರೂ ಎಚ್ಚೆತ್ತಬೇಕು. ನಮ್ಮ ವಿಶೇಷವಾಗಿ ನಮ್ಮ ಬೋಯಿ ಸಮಾಜದ ಮುಖಂಡರು ಎಚ್ಚೆತ್ತಬೇಕು. ಇದು ಒಂದು ವಿಷಕಾರಿ ಒಳ ಮೀಸಲಾತಿಯಾಗಿದೆ. ಐದು ಪರ್ಸೆಂಟ್ದಲ್ಲಿ ನಾವು ಐವತ್ತೊಂಬತ್ತು ಜಾತಿಯವರು ಬಡದಾಡೋಕ್ಕಿಂತಲೂ ಸುಮ್ಮನೆ ಜನರಲ್ ಇದ್ದು ಬಡದಾಡೋದು ಒಳ್ಳೇದನ್ನಿಸ್ತದೆ. ಈ ಮೀಸಲಾತಿ ನಮಗೆ ಅನುಕೂಲ ಆಗುವುದಿಲ್ಲ, ಮುಂದಿನ ಪೀಳಿಗೆಗೆ ಕೂಡ ಇದು ಅನುಕೂಲವಾಗುವುದಿಲ್ಲ. ಹೀಗಾಗಿ ಬಂಧುಗಳಲ್ಲಿ ನಾನು ನಮ್ಮ ವಿಶೇಷವಾದ ಜಿಲ್ಲೆ ಜಿಲ್ಲೆಗಳಲ್ಲಿ, ತಾಲೂಕಾ ತಾಲೂಕಾಗಳಲ್ಲಿ ನಮ್ಮ ಸಂಘಟನೆಯನ್ನ, ನಮ್ಮ ಹೋರಾಟವನ್ನು ಈ ಸರ್ಕಾರಕ್ಕೆ ತೋರಿಸ್ಬೇಕು. ಇವತ್ತು ನಾವು ಸಾಮಾನ್ಯರಲ್ಲ. ಇವತ್ತು ಲಂಬಾಣಿ ಜನಾಂಗದವರು ಮಣ್ಣನ್ನ ಅಗಿತೇವೆ, ಬೋಯಿ ಜನಾಂಗದವರು ಕಲ್ಲನ್ನ ಹೊಡಿತೇವೆ. ಮಣ್ಣನ್ನು ಅಗದು ಕಲ್ಲನ್ನು ಒಡೆದು ಇವತ್ತು ವಿಧಾನಸೌಧ ಕಟ್ಟಿಕೊಟ್ಟವರು ನಾವು, ನಮಗೆ ಅನ್ಯಾಯ ಮಾಡ್ತೀರಾ ಸಿದ್ದರಾಮಯ್ಯನವರೇ? ಹೀಗಾಗಿ ಇನ್ನು ಅನೇಕ ಮುಖಂಡರು ಮಾತನಾಡೋರು ಇದ್ದಾರೆ, ಅನೇಕ ಸಮಾಜದ ಮುಖಂಡರು ಮಾತನಾಡೋರಿದ್ದಾರೆ. ಹೀಗಾಗಿ ಸಮಯದ ಅಭಾವ, ನಾವೆಲ್ಲರೂ ಇಲ್ಲಿ ಬಂದಿರತಕ್ಕಂಥವ್ರು ಶಿಸ್ತಿನ ಸಿಪಾಯಿಗಳಾಗಿದ್ದೇವೆ. ಶಿಸ್ತನ್ನು ಕಾಪಾಡಿಕೊಂಡು ಮೂರು ನಾಲ್ಕು ಜನ ಸಮಾಜದ ವರ್ಗದವ್ರನ್ನ, ಇನ್ನಿತರ ಸಮಾಜದ ವರ್ಗದವ್ರನ್ನ ನಾವೇನು ಬಂದಿದ್ದೀವಿ ಇಲ್ಲಿ, ಎಲ್ಲಿ ಜಾತಿ, ಎಲ್ಲಾ ಜಾತಿ ವರ್ಗದ ಜನಾಂಗದವರನ್ನ ವಿಶ್ವಾಸ ತೆಗೆದುಕೊಂಡು ಬರೀ ಒಂದೇ ಸಮುದಾಯದವರಿಗೆ ಮಾತಾಡ್ಸ್ಲಿಕ್ಕೆ ಹಚ್ಚಬೇಡ್ರಿ, ದಯವಿಟ್ಟು ನಮ್ಮ ವಿನಂತಿ ಇದೆ. ವಿವಿಧ ಅನೇಕ ಕೊರಮ ಸಮಾಜದವರು ಇದ್ದಾರೆ, ಬೋಯಿ ಸಮಾಜದವರು ಇದ್ದಾರೆ, ಅನೇಕ ಸಮಾಜದ ಮುಖಂಡರು ಇದ್ದಾರೆ. ಆ ಸಮಾಜದ ಮುಖಂಡರು ಎಲ್ಲರನ್ನೂ ಇದರಲ್ಲಿ ಪಾಲ್ಗೊ ಅವರ ಅವರೆಲ್ಲರಿಗೂ ಮಾತಾಡಿಸ್ಬೇಕು. ಮಾತಾಡ.